ಈಗಾಗಲೇ ಸಂಜಯ್ ಪಾಟೀಲ್ ಅವರು ಮಾತಾಡಿ ಎಲ್ಲ ಮುಗಿಸೇ ಬಿಟ್ಟಾರೆ, ಏನು ಶಬ್ದ ಉಳಿದಿಲ್ಲ ನಮ್ಮ ಕಡೆ. ಅದು ಕೆಲವೊಂದು ವಿಷಯ ಹೇಳಬೇಕಾಗಿದೆ. ನಾನು ಧನಂಜಯ ಜಾಧವ್ ಮುಖಾಂತರ ಸಂಜಯ್ ಪಾಟೀಲ್ ಮುಖಾಂತರ ಹೇಳಿಸೋ ಪ್ರಸಂಗ ಯಾಕೆ ಬಂದಿದೆ ಅಂದ್ರಪ್ಪ ಅಂದ್ರೆ, ನಾನು ಜೂನ್ ನಾಲ್ಕರ ಮಟ್ಟ ಯಾವುದೇ ಥರ ಮಾತಾಡೋದಂತ ನಾನು ಮಾತು ಕೊಟ್ಟಿದ್ದೇನೆ. ನಮ್ಮ ಬಾಲಚಂದ್ರ ಜಾರಕಿಹೊಳಿ ಮಾತು ಕೊಟ್ಟು ನಮ್ಮ ತಮಗೆ ಯಾಕೆ ಕೊಟ್ಟನಪ್ಪ, ನಾನು ಹೆದರಿ ಅಲ್ಲ. ಯಾಕೆ ಮಾಧ್ಯಮ ಮಿತ್ರರು ಪಾಪ ಇವರು ಬೆಳಗಾವದರ ರಿಪೋರ್ಟ್ರು ಭಾಳ ಸರಿಯಾಗಿ ಚಿತ್ರೀಕರಣ ಮಾಡ್ತಾರೆ. ಆದ್ರೆ ಬೆಂಗಳೂರು ಕುಂತಂಥ ಮಹಾನಾಯಕ ಕಟ್ ಆ್ಯಂಡ್ ಪೀಸ್ ಮಾಡಿ, ಯಾಕೆ ಒಂದು ನನ್ನ ಶಬ್ದ ಒಂದು ಸಿಕ್ಕರೆ ಹೊಸ ತಾಂತ್ರಿಕ ಕಟ್ ಮಾಡಿ ಕಟ್ ಆ್ಯಂಡ್ ಪೀಸ್ ಮಾಡಿ ಏನು ಬೇಕಾದ್ ಮಾಡ್ಬೋದು. ಅದಕ್ಕೋಸ್ಕರ ಜೂನ್ ನಾಲ್ಕಿಗೆ ಏನು ನಿಮ್ಮ ಮನುಷ್ಯನಾಗ ಎಲ್ಲ ಮಾತಾಡ್ತಾನೆ ನಾ. ಯಾಕೆ ನಮ್ಮ ಜಗದೀಶ್ ಶೆಟ್ಟರು ಗೆಲ್ಲುವುದು ಹಂಡ್ರೆಡ್ ಪರ್ಸೆಂಟ್ ಶ್ಯೂರ, ಕಾಂಗ್ರೆಸ್ ಸೋಲೋದು ನೂರಕ್ಕೆ ನೂರು ಸತ್ಯ. ಸಾಧಾರಣ ಎರಡರಿಂದ ಎರಡೂವರೆ ಲಕ್ಷ ಇಡ್ಲಿ ನಮ್ಮ ಜಗದೀಶ್ ಶೆಟ್ಟರ್ ಸಾಹೇಬ್ ಬರ್ತಾವಂತ ಮಾತನ್ನು ಸದ್ಗುಣ ಹೇಳಕ್ಕೆ ಇಚ್ಛೆ ಪಡ್ತೇವೆ. ಮತ್ತು ಸೂರ್ಯ ಚಂದ್ರ ಹೆಂಗೆ ಹುಟ್ಟುತ್ತ ನಕ್ಕಿ ಐತಲ್ಲ, ಅಷ್ಟು ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಅಷ್ಟು ನಕ್ಕಿ ಅದ. ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ವಿಶೇಷವಾಗಿ ಗ್ರಾಮೀಣ ಭಾಗ ಮತ್ತು ಪಶ್ಚಿಮ ಭಾಗ ಕೆಲವೊಂದು ನಾವು ಭಾಳಷ್ಟು ಇಲ್ಲಿ ಸುಧಾರಣೆ ಮಾಡ್ಬೇಕಂತ ಭಾಳಷ್ಟು ಇಚ್ಛೆ ಪಟ್ಟಿದ್ದು, ಅದಕ್ಕೆ ಕಾ ದುರ್ದೈವದಿಂದ ನಮ್ಮ ಸರ್ಕಾರ ಬರಲಿಲ್ಲ. ಆದರೆ ಮಹಾರಾಷ್ಟ್ರ ಗೋವಾ ನಮ್ಮ ಸರ್ಕಾರ ಇರೋದ್ರಿಂದ ಜಗದೀಶ್ ಶೆಟ್ಟರ್ ಅವರ ಕೈ ಬಲಪಡಿಸಿ, ಮೋದಿಯವರ ಬಲ ಕೈ ಬಲಪಡಿಸಿ ನಂತರ ಪಶ್ಚಿಮ ಭಾಗದ ನೀರಾವರಿ ಯೋಜನೆ ಮಾಡ್ಬೇಕಂತ ಒಂದು ನಮ್ಗೆ ಭಾಳಷ್ಟು ಒಂದು ದೃಢ ಸಂಕಲ್ಪ ಇದೆ. ಅದು ಧನಂಜಯ ಸ್ವಲ್ಪ ಮರಾಠಿ ಹೋಗ್ಬೇಕು, ಆಮೇಲೆ ಪಶ್ಚಿಮ ಭಾಗದ ಮರಾಠಿ ಹೇಳ್ರಿ. ಹ್ಞೂ ಯಾಕಪ್ಪ ಅಂದ್ರೆ ನಾವು ಇದನ್ನು ಯಾಕೆ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಭಾಳಷ್ಟು ಸಬ್ ವಿಷಯವನ್ನು ಮಾತಾಡಕ್ಕೆ ಬರೋದಿಲ್ಲ ನಾವು. ಇದು ಕಳೆದ ಯೋಜನೆಯಲ್ಲಿ ಇದ್ದಂಥದ್ದನ್ನು ಮಾತಾಡ್ಬೋದು, ಹೊಸ ಯೋಜನೆ ಮಾತಾಡಕ್ಕೆ ಬರೋದಿಲ್ಲ. ಯಾಕಂದರೆ ಈ ಸಂದರ್ಭ ಎಷ್ಟೇ ಹೇಳ್ತಲ್ಲ, ನಾವು ಗ್ರಾಮೀಣ ಭಾಗದಲ್ಲಿ ವಿಧಾನಸಭೆಯಲ್ಲಿ ಕೇಳಿದ ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು. ನಾವು ಈ ಈ ಬಾರಿ ಎಲ್ಲರೂ ಒಂದಾಗಿ ಒಕ್ಕಟ್ಟು ಒಂದೇ ಮನಸ್ಸಿಂದ ಯಾವುದೇ ಗೊಂದಲದಿಂದ ನಾವು ಗ್ರಾಮೀಣದಲ್ಲಿ ಈ ಬಾರಿ ಇಪ್ಪತ್ತೈದು ಸಾವಿರ ಹೆಚ್ಚು ಲೀಡ್ ಆಗ್ತೀವಿ. ನಾವು ಗ್ರಾಮೀಣ ಭಾಗ ಒಂದೇ ಇಪ್ಪತ್ತೈದು ಸಾವಿರ ಲೀಡ್ ಆಗ್ತೀವಿ ಅಂತ ಈ ಸಂದರ್ಭ ಇಷ್ಟು ಹೇಳಕ್ಕೆ ಇಚ್ಛೆಪಡ್ತೇನೆ. ನಾವು belagavi ಮೂರು ಕ್ಷೇತ್ರದಿಂದ ಲಕ್ಷಕ್ಕಿಂತ ಹೆಚ್ಚು ಜಾಸ್ತಿ ಲೀಡ್ ಆಗ್ತೀವಿ. ನಾವು belagavi ಮೂರು ಕ್ಷೇತ್ರದಲ್ಲಿ ಒಂದು ಲಕ್ಷಕ್ಕಿಂತ ಜಾಸ್ತಿ ಲೀಡ್ ಆಗ್ತೇವೆ. ಸಾಧಾರಣ ಎರಡು ಎರಡೂವರೆ ಲಕ್ಷದಿಂದ ನಮ್ಮ ಜಗದೀಶ್ ಶೆಟ್ಟರ್ ಆರಿಸಿ ಬಂದು ಕೇಂದ್ರದಲ್ಲಿ ಮಂತ್ರಿ ಆದ ನಂತರ ಈ ಭಾಗದ ಎಲ್ಲ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ನಾವು ಸ್ವಲ್ಪ ಪ್ರಯತ್ನ ಮಾಡ್ತಾ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೇವೆ. ಜಗದೀಶ್ ಶೆಟ್ಟರ್ ಸಾಹೇಬರು ಕಳೆದ ಲೋಕಸಭಾ ಉಪಚುನಾವಣೆಯಲ್ಲಿ ಒಂದು ಮ ಎಲ್ಲ ಕಡೆ ಹೇಳ್ತಿದ್ರು, ಹುಬ್ಳಿ ಧಾರವಾಡ ಅವಳಿ ನಗರ ಹತ್ರ. ಆವಾಗಿಂದ ಹೊಸದು ಮಾಡೋರು ತ್ರಿವಳಿ ನಗರದ ಮಾಡಿ belagavi ಧಾರವಾಡ ಹುಬ್ಳಿ ಒಂದೇ ಕಾರಿಡಾರ್ ಮಾಡಿ ಒಂದು ಇಂಡಸ್ಟ್ರಿ ಪಾರ್ಕ್ ಮಾಡಲಿಕ್ಕೆ ಎಲ್ಲ ಯೋಜನೆ ಮಾಡ್ತಾರೆ ಅವರು. ಕೇಂದ್ರದಿಂದ ಅದನ್ನು ಪ್ರಸ್ತಾವ ಮಾಡಿ ಈ ಭಾಗ ನಾವು ಈಗ ಹಂಗೆ ಚೆನ್ನೈ ಬೆಂಗಳೂರು ಹೆದ್ದಾರಿಲಿ ಮಾಡಿದಾರಲ್ಲ, ಆ ಟೈಪ್ ನಾವು ಈ ಎನ್ ಎಚ್ ಫೋರ್ನಲ್ಲಿ ಇಂಡಸ್ಟ್ರಿ ಕಾರಿಡಾರ್ ಮಾಡೋಕೆ ನೀವು ಪ್ರಯತ್ನ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಅಂತ ಮನವಿ ಮಾಡ್ಕೋತೇವೆ. ಮತ್ತು ನಮ್ಮ ಇದು ವಿಮಾನ ನಿಲ್ದಾಣ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಸಬೇಕು. ಯಾಕೆ ಇಲ್ಲಿ ಯಾಕಂದ್ರೆ ನಮ್ಮ belagavi ಸಿಟಿಯಲ್ಲಿ ಭಾಳಷ್ಟು ಆಟೋಮೊಬೈಲ್ ಪ ಪಾರ್ಟನ್ನು ಭಾಳ ಭಾಳಷ್ಟು ಎಕ್ಸ್ಪೋರ್ಟ್ ಮಾಡ್ತಾರೆ, ಭಾಳಷ್ಟು ಕೆಲ ಭಾಳಷ್ಟು ಕೆಲಸ ಮಾಡ್ತಾರೆ. ಮತ್ತು ಇಲ್ಲಿ ನೇಕಾರರು ಇರ್ಬೋದು, ರೈತರಿರ್ಬೋದು, ಎಲ್ಲ ವರ್ಗದ ಜನಗೆ ನಮ್ಮ ಭಾರತೀಯ ಜನತಾ ಪಕ್ಷ ಕೆಲಸ ಮಾಡಬೇಕು. ಇಲ್ಲಿ ಸಿಂಗಲ್ ಇಂಜಿನ್ ಆಗೋದ್ರಿಂದ ಆದಷ್ಟು ಬೇಗ ಡಬಲ್ ಇಂಜಿನ್ ಮಾಡೋಕೆ ಪ್ರಯತ್ನ ಮಾಡ್ತೀವಿ ನಾವು. ಆದಷ್ಟು ಡಬಲ್ ಡಬಲ್ ಇಂಜಿನ್ ಆಕೈತೆ, ನಮ್ಮ ಸರ್ಕಾರ ಆಕೈತಿ. ಆದಷ್ಟು ಶೀಘ್ರದಲ್ಲೇ ಡಬಲ್ ಇಂಜಿನ್ ಮಾಡಿ ಉಳಿದಂಥ ನಮ್ಮ ಕೊಟ್ಟಂಥ ಮಾತನ್ನು ಈ ಭಾಗದ ಜನರಿಗಿರ್ಬೋದು, ನಮ್ಮ belagavi ಜಿಲ್ಲೆ ಹದಿನೆಂಟು ಕ್ಷೇತ್ರದಲ್ಲಿ ಹೇಳಿದಂಥ ನಾವು ಇಟ್ಟಂಥ ಯೋಜನೆ ಆದಷ್ಟು ಶೀಘ್ರ ಡಬಲ್ ಇಂಜಿನ್ ಮಾಡಿ ನಮ್ಮ ಈ ಸ ಈ ಭಾಗದಲ್ಲಿ ಅಭಿವೃದ್ಧಿ ಕಾರ್ಯ ಎಲ್ಲ ಇರ್ಬೋದು, ನೀರಾವರಿ ಇರ್ಬೋದು, ಇಂಡಸ್ಟ್ರಿ ಇರ್ಬೋದು, ಎಲ್ಲ ಥರ ಯೋಜನೆಯನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಮತ್ತು ಕಾಂಗ್ರೆಸ್ ಪಕ್ಷದ ಸುಳ್ಳು ಪ್ರಚಾರಕ್ಕೆ ನೀವು ದಯವಿಟ್ಟು ಬಲಿಯಾಗಬೇಡ್ರಿ. ಈಗಾಗಲೇ ಗ್ಯಾರಂಟಿಗೋಸ್ಕರ ಒಂದು ಸ್ವಲ್ಪ ಬಲಿಯಾಗಿದ್ರಿ ನೀವು, ಹೋಟ್ ತಪ್ಪು ನಿರ್ಣಯ ತೊಗೊಂಡು ರಾಜ್ಯದಲ್ಲಿ ಒಂದು ಕೆಟ್ಟ ಸರ್ಕಾರ ತಂದಿರಿ. ಈಗ ಆ ಸರ್ಕಾರದಿಂದ ಬರೇ ಯೋಜನೆ, ಬರೇ ಸಬ್ಸಿಡಿ ಕೊಟ್ಕೋತ ಇವತ್ತೆಲ್ಲ ಈಗ ಲೋಕಸಭೆ ಚುನಾವಣೆ ಅಂತ ಸ್ವಲ್ಪ ಲೈಟ್ ಇದಾವೆ, ಅದು ಹೋಗಿಬಿಡ್ತದೆ ಲೈಟ್. ಲೋಕಸಭೆ ಚುನಾವಣೆ ಮುಗಿದ ನಂತರ ನಿಮ್ಮ ಗ್ಯಾರಂಟಿನೂ ಬಂದಾಕತಿ, ಕರೆಂಟು ಹೋಗ್ತದೆ. ಈ ಬರೀ ಚುನಾವಣೆ ಅದು ಏಳು ತಾರೀಕು ಒಂದು ರಿಸಲ್ಟ್ ರಿಸಲ್ಟ್ ಅಲ್ಲ, ಏಳು ತಾರೀಕು ಮುಗಿದ ನಂತರ ನಿಮ್ಮ ಎಲ್ಲ ಇವು ಬಸ್ ಪಾಸು ಕ ಬಂದಾಕವು, ಎರಡು ಸಾವಿರ ಬಂದಾಕವು, ಎಲ್ಲ ಗೊತ್ತೈತೆ ಅವ್ರಿಗೆ. ಅದೆಲ್ಲ ಟೆಂಪರರಿ. ಇದನ್ನು ತಮ್ಮ ಜನರು ಮೋಸ ಮಾಡೋಕೆ ಕಾಂಗ್ರೆಸ್ ಪಕ್ಷ ಸರ್ಕಾರ ಮಾಡೈತಿ. ಭಾರತೀಯ ಜನತಾ ಪಕ್ಷದ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ಬರುವಂಥ ದಿನದಲ್ಲಿ ಡಬಲ್ ಇಂಜಿನ್ ಮಾಡಿ ಅಭಿವೃದ್ಧಿ ಮಾಡ್ತೋತ್ ನಿಮ್ಗೆ ಮಾತು ಕೊಡ್ತೀನಿ. ಜಗದೀಶ್ ಶೆಟ್ಟರ್ ಎರಡೂವರೆ ಲಕ್ಷ ಹೆಚ್ಚು ಹಾರಿಸ್ತಿರ್ಬೇಕು ಹೇಳಿ ನಾನು ಯಾರು ಮುಗಿಸ್ತೀನಿ. ಜೈ ಹಿಂದ್.